ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಫಸ್ಟ್ ಕೈಯನ್ನು ಜೋಡಿಸಿ, ಉಸಿರು ತಗೊಳ್ತಾ ಕೈಯನ್ನು ಮೇಲೆ ತಗೊಂಡೋಗಿ, ಉಸಿರು ಬಿಡ್ತಾ ಮೆಲ್ಲ ಮುಂದೆ ಬಗ್ಗಿ, ಕೈಯನ್ನು ನೆಲದ ಮೇಲೆ ಇಟ್ಕೊಂಡು ಬಲ ಕಾಲನ್ನು ಹಿಂದೆ ತಗೊಂಡೋಗಿ ಮೇಲೆ ನೋಡಿ. ಈಗ ಎಡ ಕಾಲನ್ನು ಹಿಂದೆ ತಗೊಂಡೋಗಿ, ಈಗ ನೆಲದ ಮೇಲೆ ಮಲಕೊಂಡು ಹಿಪ್ ರೀಜನನ್ನು ಮೇಲೆತ್ತಿ, ಈಗ ಹೊಟ್ಟೆ ತನಕ ಮೇಲೆ ಬನ್ನಿ. ಹಿಪ್ಸನ್ನು ಮೇಲೆತ್ತಿ ತಲೆಯನ್ನು ಕೆಳಗೆ ಹಾಕೊಳ್ಳಿ, ತಲೆ ಒಳಮುಖ ಹಾಕೊಳ್ಳಿ. ಈಗ ಬಲಕಾಲನ್ನು ಮುಂದೆ ತಗೊಂಡು ಬನ್ನಿ, ಮೇಲೆ ನೋಡಿ. ಎಡಕಾಲನ್ನು ಮುಂದೆ ತಗೊಂಡು ಬನ್ನಿ, ಕೈಯನ್ನು ಮೇಲೆ ತಗೊಂಡೋಗಿ, ಕೈಯನ್ನು ಕೆಳಗೆ ತನ್ನಿ. ಅದೇ ಥರ ಎಡಬದಿಗೆ ಉಸಿರು ತಗೊಳ್ತಾ ಕೈ ಮೇಲೆ, ಉಸಿರು ಬಿಡ್ತಾ ಮೆಲ್ಲ ಮುಂದೆ ಬಗ್ಗಿ, ಕೈಯನ್ನು ನೆಲದ ಮೇಲೆ ಇಟ್ಕೊಂಡು ಎಡ ಕಾಲನ್ನು ಹಿಂದೆ ತಗೊಂಡೋಗಿ. Left knee should be touching to the floor. Look up. ಈಗ ರೈಟ್ ಲೆಗನ್ನು ಹಿಂದೆ ತಗೊಂಡೋಗಿ, ಈಗ ನೆಲದ ಮೇಲೆ ಫುಲ್ಲಿ ಮಲ್ಕೊಳ್ಳಿ, ಹಿಪ್ಸನ್ನು ಮೇಲೆ ತನ್ನಿ. ಈಗ ಹೊಟ್ಟೆ ತನಕ ಮೇಲೆ ಬನ್ನಿ, ಹಿಪ್ಸನ್ನು ರೈಸ್ ಮಾಡಿ ತಲೆ ಒಳಮುಖ ಹಾಕೊಳ್ಳಿ. ಈಗ ನಿಮ್ಮ ಎಡಕಾಲನ್ನು ಮುಂದೆ ತಗೊಂಡು ಬನ್ನಿ, ಮೇಲೆ ನೋಡಿ. ಬಲಕಾಲನ್ನು ಮುಂದೆ ತನ್ನಿ, ಕೈಯನ್ನು ಮೇಲೆ ತಗೊಂಡೋಗಿ, ಕೈಯನ್ನು ಕೆಳಗೆ ತನ್ನಿ.